ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವಿರೋದು ಕಲ್ಯಾಣ chalukyas ಮತ್ತೊಂದು ದೇವಾಲಯ ಯಾವುದಪ್ಪ ಅಂತಂದ್ರೆ gadag ಜಿಲ್ಲೆಯಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಮುಂಡರಗಿ ತಾಲೂಕಿನ dambala ಅನ್ನೋ ಗ್ರಾಮದಲ್ಲಿ ದೊಡ್ಡ ಬಸಪ್ಪ ದೇವಾಲಯ ಅಂತ ಒಂದು ದೇವಾಲಯವಿದೆ. ಈ ದೇವಾಲಯ ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಈ dambala ಗ್ರಾಮಕ್ಕೆ ಮೊದಲು ಧರ್ಮಾಪುರ ಅಂತ ಕರಿತಿದ್ರಂತೆ. ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ಧರ್ಮಾಪುರ ಅಂತ ಕರಿತಿದ್ರಂತೆ. ನಂತರ ನಂತರ dambala ಅಂತಂದೇಳಿ ನಮ್ಮ ಹೆಸರನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ನಮ್ಮ dambala ಗ್ರಾಮ ಇದೆಯಲ್ಲ, ಇದಕ್ಕೆ ಇದು ಮೊದಲು ಕಲ್ಯಾಣ chalukyas ಕಾಲದಲ್ಲಿ ರಾಜಧಾನಿಯಾಗಿತ್ತಂತೆ. ಯಾವುದಪ್ಪ ಅಂತ ಕೇಳಿದ್ರ ಮಾಸವಾಡಿಪುರ ಅಂತ ಒಂದು ಆ, ಇದಕ್ಕೆ ಈ dambala ಅನ್ನೋದೇನಪ್ಪ ಅಂತ ಕೇಳಿದ್ರೆ ರಾಜಧಾನಿ ಆಗಿತ್ತಂತೆ. ಈ dambala ಏನಪ್ಪ ಅಂತ ಕೇಳಿದ್ರೆ ಕಲ್ಯಾಣ chalukyas ಕಾಲದಲ್ಲಿ ತುಂಬಾ ಪ್ರಸಿದ್ಧಿಗೆ ಬಂದಿದ್ದು ಈ ದೊಡ್ಡ ಬಸಪ್ಪ ದೇವಾಲಯ. ಈ ಸ್ನೇಹಿತರ ಒಳಗಡೆ ಹೋಗೋಣ. ಈ ಕಲ್ಯಾಣ chalukyas ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದೊಳಗಡೆ ತಿಳಿಸ್ಕೊಡ್ತೀನಿ. ಮತ್ತು ಈ ದೇವಾಲಯದ ಆ ವಾಸ್ತುಶಿಲ್ಪ ಯಾವ ರೀತಿಯಾಗಿತ್ತು ಮತ್ತು ಈ ದೇವಾಲಯದ ಒಳಗಡೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಶಿವನನ್ನ, ಇದಕ್ಕೆ ದೊಡ್ಡ ಬಸಪ್ಪ ದೇವಾಲಯ ಅಂತ ಕರೀಲಿಕ್ಕೆ ಮುಖ್ಯವಾದ ಕಾರಣ ಏನ್ ಗೊತ್ತಾ? ಆ ಒಳಗಡೆ ಶಿವನ ವಿಗ್ರಹ ಇದೆ. ಆ ಶಿವನ ವಿಗ್ರಹದ ಮುಂದೆನೆ ಒಂದು ಬೃಹತಾಕಾರದ ಶಿವನಿಗೆ ಎದುರೇ ಒಂದು ನಂದಿ ಇದೆ, ಬೃಹತಾಕಾರದ ನಂದಿ ಇದೆ. ಅದಕ್ಕೋಸ್ಕರ ಇದನ್ನ ದೊಡ್ಡ ಬಸಪ್ಪ ದೇವಾಲಯ ಅಂತ ಕರೀತಾರೆ. ಈ ದೇವಾಲಯ ಮುಖ್ಯವಾಗಿ ಶಿವನನ್ನ ಪೂಜಿಸ್ಲಿಕ್ಕೋಸ್ಕರ ನಿರ್ಮಾಣವಾಗಿರ್ತಕ್ಕಂಥ ಈ ದೇವಾಲಯ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಈ ದೇವಾಲಯದ ಹೊರಗಡೆ ಇರ್ತಕ್ಕಂಥ ವಾಸ್ತುಶಿಲ್ಪವನ್ನ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇವಾಗ ನಿಮ್ಗೆ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ದೊಡ್ಡ ಬಸಪ್ಪ ದೇವಾಲಯದ ಹೊರಗಿನ ವಾಸ್ತುಶಿಲ್ಪ. ಸ್ನೇಹಿತರೆ, ಇಲ್ಲಿ ನಿಮ್ಗೆ ಎದುರುಗಡೆ ಏನ್ ಕಾಣಿಸ್ತಾ ಇದೆ, ಇದು ಮೂವತ್ತ ಎರಡು ನಕ್ಷತ್ರಾಕಾರಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಗೋಪುರ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಮೂವತ್ ಅದೊಂದು ವೈಶಿಷ್ಟ್ಯತೆ ಇಲ್ಲಿ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಕಲ್ಯಾಣ chalukyas ಬಳಪದ ಕಲ್ಲುಗಳನ್ನ ಬಳಸಿದ್ದಾರೆ. ನಿಮಗೆ ಹಳೆಯ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಟ್ಟಿದ್ದೆ ನಾನು, ಲಕ್ಕುಂಡಿ ಗ್ರಾಮದ ಮತ್ತು dambala ಇದೆಯಲ್ಲ, ಎರಡು ಕಲ್ಯಾಣ chalukyas ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಅತಿ ದೊಡ್ಡ ದೇವಾಲಯಗಳು. ಈ ದೊಡ್ಡ ಬಸಪ್ಪ ದೇವಾಲಯ ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಆರನೇ ವಿಕ್ರಮಾದಿತ್ಯ ಎಂಬ ರಾಜ ಇರ್ತಾನೆ. ಆ ರಾಜನ ಒಬ್ಬ ಸೇನಾಧಿಪತಿಯ ಒಳಗಡೆ ಅಜ್ಜಪ್ಪ ಅಂತವ್ರು ಏನ್ ಮಾಡ ಅಜ್ಜಪ್ಪ ಅಂತಂದು ಒಬ್ಬ ಸೇನಾ ಅಧಿಕಾರಿ ಇರ್ತಾನಂತೆ. ಅವ್ರು ಇದನ್ನ ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ದಾಖಲೆ ಇದಾವೆ. ಬನ್ನಿ, ಇವಾಗ ನಿಮ್ಗೆ ಇಲ್ಲಿ ನೋಡ್ಬೋದು, ವಾಸ್ತುಶಿಲ್ಪವನ್ನ ನೋಡ್ಬೋದು.
ಕಲ್ಯಾಣ ಚಾಲುಕ್ಯರು ಏನಪ್ಪಾ ಅಂತ ಕೇಳಿದ್ರೆ ಈ ಬಳಪದ ಕಲ್ಲುಗಳ ರೀತಿಯಲ್ಲಿ ತಮ್ಮ ವಾಸ್ತುಶಿಲ್ಪವನ್ನ ಈ ಗುಡಿಯನ್ನ ಕೆತ್ತನೆ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಕಾಣಿಸ್ಬೋದು, ಇದು ನಕ್ಷತ್ರಾಕಾರದ ದೇವಸ್ಥಾನ. ಕೆಳಗಡೆ ನೋಡಿ, ಅಡಿಯಿಂದ ಮುಡಿಯವರೆಗೂ ಸುಮಾರು ಒಂದು ಮೂವತ್ತೆರಡು ನಕ್ಷತ್ರಗಳ ರೀತಿಯಲ್ಲಿ ಆ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ನಕ್ಷತ್ರಾಕಾರದ ದೇವಸ್ಥಾನ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷತೆ ನಿಮ್ಗೆ ಎದುರುಗಡೆ ಕಾಣಿಸ್ತಾ ಇದೆ. ಇದು ಆ ಇದು ಕಲ್ಯಾಣ ಚಾಲುಕ್ಯರ, ನೀವು ಇದರಲ್ಲಿ ನೋಡಬಹುದು, ಇದು ಸೊಂಡಿಲು ಮೊಸಳೆ ಆಕಾರದಲ್ಲಿದೆ. ಮತ್ತೆ ಹಿಂದೆ ಹಿಂದೆ ಇಲ್ಲಿ ಇದು ನೋಡ್ಬೋದು, ಇದು ನವಿಲಿನ ಆಕಾರವಾಗಿದೆ. ಇಲ್ಲಿ ಸುಮಾರು ಒಂದು ನಾಲ್ಕೈದು ಪ್ರಾಣಿಗಳು ಇರುವಂತಹ ಒಂದು ಚಿತ್ರ ಇದು. ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇರ್ತಕ್ಕಂತಹ ಸಂಕ್ಷಿಪ್ತ ಚಿತ್ರ ಇದೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ನೀಟಾಗಿ. ಈ ವಾಸ್ತುಶಿಲ್ಪವನ್ನ ನಾವು ಈ ಕಲ್ಲಲ್ಲಿ ಈ ತರ ಈ ತರನು ಕೆತ್ತನೆ ಮಾಡ್ತಾರಪ್ಪ ಅಂತ ಊಹೆ ಮಾಡ್ಲಿಕ್ಕೂ ಅಸಾಧ್ಯ ಆಗುತ್ತೆ ನೋಡಿ. ಅದ್ಭುತ. ಇದನ್ನ ಮಾತ್ರ ನಾವು ಈ ಇವರಿಗೆ ಸೆಲೆಕ್ಟ್ ಹೊಡಿಲೇಬೇಕು. ನಾವು ಆಗಿನ ಕಾಲದೊಳಗೆ ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ಈ ರೀತಿಯಾಗಿ ನಿರ್ಮಾಣ ಮಾಡಿದ್ರಂದ್ರೆ ನಮ್ಗೆ ಅದ್ಭುತ ಅನ್ಸುತ್ತೆ. ನಿಮ್ಗೆ ಎದುರುಗಡೆ ಕಾಣಿಸ್ತಾ ಇದೆ, ಇದೇ ನೋಡಿ ನಂದಿ. ಬನ್ನಿ, ಇವಾಗ ನಿಮ್ಗೆ ಗರ್ಭಗುಡಿಯಲ್ಲಿ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ನಿಮ್ಗೆ ಏನ್ ಕಾಣಿಸ್ತಾ ಇದೆ, ಇದು ದೊಡ್ಡ ಬಸಪ್ಪ ದೇವಾಲಯದ ಒಳಗಡೆ ಶಿವನಿಗೆ ಅರ್ಪಿತವಾದಂತಹ ದೇವಸ್ಥಾನ. ನೋಡಿ, ಇಲ್ಲಿ ಶಿವನನ್ನ ಯಾವ ರೀತಿಯಾಗಿ ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ, ಸುಮಾರು ಒಂದು ಒಂಬೈನೂರಿಂದ ಸಾವಿರ ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಆ ದೇವ್ರೆ, ನೋಡ್ಬೋದು ನೀವು ಇದು ಬಾಗಿಲುವಾಡಿಯನ್ನ ಯಾವ ರೀತಿಯಾಗಿ ನಿರ್ಮಾಣ ಮಾಡಿದಾರಂತ ಇಲ್ಲಿ ನೋಡ್ಬೋದು ನೀವು. ಯಾವ ರೀತಿಯಾಗಿ ಬಾಗಿಲಲ್ಲಿ ನೋಡಿ, ಒಂದು ಚಿಕ್ಕ ಚಿಕ್ಕದಾಗಿ ಏನಪ್ಪಾ ಅಂತ ಕೇಳಿದ್ರೆ ಒಂದೊಂದು ಕಲ್ಲಿನಲ್ಲಿ ಒಂದೊಂದು ನೃತ್ಯ ಮಾಡ್ತಕ್ಕಂಥವ್ರು ಆ ರೀತಿಯ ಶೈಲಿಯಾದಂತಹ ಚಿತ್ರಗಳನ್ನ ಕೆತ್ತನೆ ಮಾಡಿದ್ದಾರೆ ನೋಡಿ. ಈ ಶಿವನ ಎದುರುಗಡೆನೆ ಬೃಹತ್ ಆಕಾರದ ನಂದಿ, ಅದಕ್ಕೋಸ್ಕರ ಇದನ್ನು ದೊಡ್ಡ ಬಸಪ್ಪ ದೇವಾಲಯ ಅಂತ ಕರೀತಾರೆ. ಸ್ನೇಹಿತರೆ, ಈ ಬಾಗಿಲುಗಳನ್ನ ನೋಡಬಹುದು ಯಾವ ರೀತಿಯಾಗಿ ನೋಡಿ ಇಲ್ಲಿ ನೃತ್ಯ ಮಾಡಿದಾಗ ಇಷ್ಟು ಚಿಕ್ಕ ಇದ್ರೊಳಗಡೆ ಯಾವ ರೀತಿ ಕೆತ್ತನೆ ಮಾಡಿದ್ರು ಅಂತ ನೋಡಿ ನೀವು.
ಸ್ನೇಹಿತರೆ, ನಾವು ಡಂಬಳದಲ್ಲಿ ಮತ್ತೊಂದು ಪ್ಲೇಸಿಗೆ ಬಂದಿದ್ದೀವಿ. ಇದು ಜಪದ ಬಾವಿ, ಜಪದ ಬಾವಿ ಅಂತ ಬಂದಿದ್ದೀವಿ.
ಬಾವಿ.
ನಮ್ ಜೊತೆ ಲೋಕಲ್ ಗೈಡ್ ಏನೋ ನಿಮ್ಮ ಹೆಸರೇನ?
ಆದಿಲ್ ಶಾ ಆದಿಲ್ ಶಾ ಸಮೀರ್.
ಹಾ, ಆದಿಲ್ ಶಾ ಶಮೀರ್ ಅವ್ರ ಜೊತೆ ಬಂದಿದ್ದೀವಿ. ಸ್ನೇಹಿತರ, ಇದ್ರದ್ದು ವಿಶೇಷ ಏನ್ ಗೊತ್ತಾ? ಇದ್ರದ್ದು ಇದ್ರ ವಿಶೇಷತೆ ನಾನು ಇದ್ರದ್ದು ಇನ್ಫಾರ್ಮೇಶನ್ ಕೇಳಿ ಬಹಳ ಆ ವಿಸ್ಮಯ ಆಗ್ಬಿಡ್ತು ನನಗೆ. ಸ್ನೇಹಿತರೆ, ಇವಾಗ ಜಪದ ಬಾವಿ ಒಳಗೆ ಕೆಳಗಡೆ ಹೋಗ್ತಾ ಇದೀವಿ. ಈ ಜಪದ ಬಾವಿ ಏನಪ್ಪಾ ಅಂತ ಕೇಳಿದ್ರೆ, ಈ ಜಪದ ಬಾವಿ ಒಳಗಡೆ ಆಗಿನ ಕಾಲದ ಒಳಗಡೆ ಋಷಿ ಮುನಿಗಳು ಏನಪ್ಪಾ ಅಂತ ಕೇಳಿದ್ರೆ ಜಪ ಮಾಡ್ತಿದ್ರಂತೆ. ಜಪ ಮಾಡಿ ಅಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಕೋಣೆ ಇದೆ ನೋಡಿ ಇಲ್ಲಿ. ಈ ಕೋಣೆ ಒಳಗಡೆ ಒಬ್ಬೊಬ್ರು ಏನಪ್ಪಾ ಅಂತ ಕೇಳಿದ್ರೆ ತಪಸ್ಸನ್ನ ಮಾಡ್ತಿದ್ರಂತೆ. ಅದೊಂದು ವಿಶೇಷತೆ. ಇಲ್ಲಿ ಲೋಕಲೇಟ್ ಹುಡ್ರು ಗೈಡ್ ಹೇಳಿದ್ರು, ಇದನ್ನ ಒಂದೇ ದಿನದೊಳಗೆ ಕಟ್ಟಾರಂತ. ಎಲ್ಲದ ನೋಡಿ, ಒಂದೇ ದಿನದಾಗ ಕಟ್ಟಾರ ಅಂತ ಇದನ್ನ ಲೋಕಲೇಟ್ ಗೈಡ್ ಹೇಳಿದ್ರ. ಇಲ್ಲಿ ನೋಡಿ, ಇಲ್ಲಿ ಹುಡುಗ ಜಂಪ್ ಮಾಡ್ತಾನ. ಮಾಡ, ಜಂಪ್ ಮಾಡ. ಹಾ
ಈಗ ಜಪ್ಪದ ಬಾವಿಯಿಂದ ಕೆರೆಗೆ ಹೊಂಟಿದ್ದೇವೆ.
ಹಾ ಹೇಳ, ಕೆರೆಗೆ ಏನ್ ಸ್ಪೆಷಲ್? ಏನ್ ಕೆರೆಗೆ ಏನ್ ಹೇಳ?
ಕೆರೆಗೆ ಒಳಗಟ್ಟಿಗೆ ಹೊಂಟಿದ್ದೇವೆ.
ಹಾ ಹೇಳ.
ವರ್ಷಕ್ಕೆ ಒಂದು ಮೀನು ಸಿಗ್ತಿದ್ದೇವೆ.
ಹಾ
ಇದು ಬಿದ್ದ್ ಬಿಡ್ತಾನ ಒಮ್ಮೆ ಕಡಿವಿ ಏನ ಆತ, ಅದಾಗಿಂದ ನೀರ್ ಬಿಟ್ಟೆ.
ಹಾ ಹಾ ಇವಾಗ ಡಂಬಳದೊಳಗಡೆ ಕೆರೆಗೆ ಹೋಗ್ತಾ ಇದೀವಿ. ಈ ಕೆರೆ ಎಷ್ಟು ಎಕರೆ ಐತದ? ಎಷ್ಟು? ಮುನ್ನೂರು, ಒಂದು ಸುಮಾರು ಒಂದು ಮುನ್ನೂರು ಎಕರೆ ಐತಂತ. ಈ dambal ಈ ಕೆರೆಯನ್ನ ರಾ- ವಿಕ್ಟೋರಿಯಾ ರಾಣಿ ಏನಪ್ಪಾ ಅಂತ ಕೇಳಿದ್ರೆ ಆಗಿನ ಕಾಲದೊಳಗಡೆ ಇದನ್ನ ಕೆರೆಯನ್ನ ಕಟ್ಟಿಸಿ, ಬಟ್ ಈಗಿನ ಈ ಕಡೆ ಭಾಗದ ಇರ್ತಕ್ಕಂಥ ಜನರಿಗೆ ನೀರಾವರಿ ಹೆಲ್ಪ್ ಅಂತ ಕೇಳಿದ್ರೆ ಹೆಲ್ಪ್ ಆಗ್ಲಿ ಅಂತ ಗೋಸ್ಕರ ಈ ಕೆರೆಯನ್ನ ನಿರ್ಮಾಣ ಮಾಡಿದ್ರೆ. ಸ್ನೇಹಿತರೆ ಬನ್ನಿ ಹೋಗೋಣ, ಇವಾಗ ಮೇಲೆ ಹೋಗಿ ತೋರಿಸ್ತೀನಿ ನಿಮ್ಗೆ. ಅಲ್ಲಿ
ಈ ಕೆರೆಯನ್ನ ರಾಣಿ ವಿಕ್ಟೋರಿಯಾ ರಾಣಿಯವರು ಹದಿನೆಂಟುನೂರ ಎಂಬತ್ತು ಒಂದರಲ್ಲಿ ಕಟ್ಟಿಸಿದ್ದಾರೆ. ಸ್ನೇಹಿತರೆ, ಈ ಕಟ್ಟಡವನ್ನ ಅಥವಾ ಈ ಕೆರೆಯನ್ನ ನಿರ್ಮಾಣ ಮಾಡಬೇಕಾದ್ರೆ ಬರುವಂತ ಎಲ್ಲಾ ಕೆಲಸಗಾರರಿಗೆ ಅಥವಾ ಗರ್ಭಿಣಿ ಇರ್ತಕ್ಕಂಥ ಮಹಿಳೆ ಏನಾಗತ್ತ ಕೇಳಿದ್ರೆ ತನಗೂ ಮತ್ತು ಹೊಟ್ಟೆಲಿರ್ತಕ್ಕಂಥ ಕೂಸಿಗೂ ಸಹಿತ ಕೂಲಿಯನ್ನ ಹಾಕಿ ಕೊಡ್ತಿದ್ರಂತೆ.
ಈ ಕಡೆ ಬರೋ ನೀವು.